ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಶ್ರೀಶುಕ ಉವಾಚ. ಕೇಶೀತು ಕಂಸಪ್ರಹಿತಃ ಖುರೈರ್ಮಹೀಂ ಮಹಾಹಯೋ ನಿರ್ದರಯನ್ ಮನೋಜವಃ ಸಟಾವಧೂತಾಭ್ರವಿಮಾನಸಂಕುಲಂ ಕುರ್ವನ್ನಭೋ ಹ್ರೇಷಿತಭೀಷಿತಾಖಿಲಃ. ಶ್ರೀಶುಕ ಉವಾಚ. ಕೇಶೀತು ಕಂಸಪ್ರಹಿತಃ ಖುರೈರ್ಮಹೀಂ ಮಹಾಹಯೋ ನಿರ್ದರಯನ್ ಮನೋಜವಃ ಸಟಾವಧೂತಾಭ್ರವಿಮಾನಸಂಕುಲಂ ಕುರ್ವನ್ನಭೋ ಹ್ರೇಷಿತಭೀಷಿತಾಖಿಲಃ. ಸ್ವಸ್ತ್ಯಸ್ತು ಅಶೇಷಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಪಾರಮಹಂಸ್ಯಾಂ ಸಂಹಿತಾಯಾಂ ಅದ್ಯ ಕಥಾಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ಹರಿ ಓಂ. ಶ್ರೀಕೃಷ್ಣ ಪರಮಾತ್ಮ ರುದ್ರದೇವರ ವರದಿಂದ ಅವಧ್ಯನಾದ ಉನ್ಮತ್ತನಾದ ಎತ್ತಿನ ರೂಪದಲ್ಲಿ ಬಂದಂತಹ ಅರಿಷ್ಟಾಸುರನನ್ನು ಸಂಹಾರ ಮಾಡಿದ್ದಾನೆ. ತನ್ನ ನಾಮಸ್ಮರಣ ಮಾಡುವುದರಿಂದಲೇ ಬಂದ ಎಲ್ಲ ಅರಿಷ್ಟಗಳನ್ನು ತಾನು ನಿವಾರಣೆ ಮಾಡ್ತೇನೆ ಅನ್ನುವುದನ್ನು ಸೂಚನೆ ಮಾಡುವುದಕ್ಕೆ ಕೃಷ್ಣ ಪರಮಾತ್ಮ ತನ್ನ ಭಕ್ತರಾದ ಗೋಪಿಕಾಸ್ತ್ರೀಯರ ಸಮಗ್ರ ವೃಂದಾವನದ ಗೋಕುಲದ ಜನರಿಗೆಲ್ಲ ರಕ್ಷಣೆ ಮಾಡುವುದಕ್ಕೆ ಆ ಅರಿಷ್ಟನ ಸಂಹಾರ ಮಾಡಿದ ಮೇಲೆ ನಾರದರ ಪ್ರೇರಣೆಯಂತೆ ನನ್ನ ಮೃತ್ಯು ಎಲ್ಲಿಯೋ ಹುಟ್ಟಿದೆ, ಯಾರನ್ನಾದರೂ ಸಂಹಾರ ಮಾಡಿ ಅಲ್ಲಲ್ಲಿ ಹುಟ್ಟಿದ ಮಕ್ಕಳನ್ನು ಸಂಹಾರ ಮಾಡ್ತಾ ಅದರೊಳಗೆ ನನ್ನ ಮೃತ್ಯು ಎಲ್ಲಿಯೋ ಪ್ರಾಯಃ ಸತ್ತು ಹೋಗಿರಬಹುದು ಅಂತ ಅರ್ಧ ನಿಶ್ಚಿಂತೆಯಿಂದ ಇರುವ ಕಂಸನಿಗೆ ನೀನು ಕೊಂದ ಮಕ್ಕಳ ಪೈಕಿ ನಿನ್ನ ಮೃತ್ಯು ಸತ್ತಿಲ್ಲ, ನಿನ್ನಿಂದ ಮೃತ್ಯು ಆಗಬೇಕಾದ ಮಕ್ಕಳು ಮಾತ್ರ ಸತ್ತಿವೆ, ನಿನಗೆ ಮೃತ್ಯು ಕೊಡುವ ಮಗು ಅದು ಸಾಯುವುದು ಹೇಗೆ? ಅದು ನಿನಗೆ ಮೃತ್ಯು ಕೊಟ್ಟೇ ತನ್ನ ಕೆಲಸವನ್ನು ಮುಗಿಸುವುದಕ್ಕೆ ಬಂದ ಅವತಾರ ಅದು. ಅದೇ ವಸುದೇವ ದೇವಕಿಯರಲ್ಲಿ ಹುಟ್ಟಿದ್ದು, ಹೆಣ್ಣಲ್ಲ ಅದು ಗಂಡು ಅಂತ ನಾರದರು ಹೇಳಿದಾಗ ಮತ್ತೆ ವಸುದೇವ ದೇವಕಿಯರನ್ನು ಸಂಹಾರ ಮಾಡುವುದಕ್ಕೆ ಹೊರಟಿದ್ದಾನೆ. ನಾರದರ ಪ್ರೇರಣೆಯಂತೆ ಸಂಹಾರ ಮಾಡದೆ ಮತ್ತೆ ಬಂಧನದಲ್ಲಿಟ್ಟಿದ್ದಾನೆ. ಆ ರೀತಿಯ ಪ್ರಾಯ ಆ ಬಂಧನ ಅದು ವಸುದೇವ ದೇವಕಿಯರು ಪರಮ ಭಗವದ್ಭಕ್ತರು, ಕಶ್ಯಪ ಹಾಗೂ ಅದಿತಿಯ ಅವತಾರ. ಅನೇಕ ವರ್ಷಗಳವರೆಗೆ ತಪಸ್ಸು ಮಾಡಿ ಭಗವಂತನ ಅನುಗ್ರಹದಿಂದ ಈ ಸೌಭಾಗ್ಯವನ್ನು ಪಡೆದಿದ್ದಾರೆ. ಇದೇ ಪರಮಾತ್ಮನನ್ನು ಪೃಶ್ನಿಗರ್ಭನನ್ನಾಗಿ ವಾಮನನನ್ನಾಗಿ ಮೊದಲಿಗೆ ಪಡೆದವರು ಈಗ ಮೂರನೆಯದಾಗಿ ಕೃಷ್ಣ ಎಂಬ ರೂಪದಲ್ಲಿ ಪರಮಾತ್ಮನನ್ನು ಪಡೀತಾ ಇದ್ದಾರೆ. ಮೂರು ಬಾರಿ ಪರಮಾತ್ಮ ಯಾರ ಮಗನಾಗಿ ಅವತಾರ ಮಾಡಿದ್ದಾನೆ ಅಂತಹ ಮಹಾಭಾಗ್ಯವಂತರು. ಪ್ರಾಯ ಆಗೊಮ್ಮೆ ಈಗೊಮ್ಮೆ ನಮ್ಮ ಮಗ ಕೃಷ್ಣ, ನಾವು ಕೃಷ್ಣನ ತಂದೆ ತಾಯಿಗಳು ಅನ್ನುವ ಭಾವನೆ ಅವರಲ್ಲಿ ಬಂದಿರಬೇಕಲ್ಲ, ಮೇಲಿಂದ ಮೇಲೆ ಬರ್ತಾ ಇತ್ತಲ್ಲ. ಅವನು ಸರ್ವೋತ್ತಮ ಅನ್ನುವ ತಿಳುವಳಿಕೆ ಇತ್ತು. ದೇವಕಿ ವಸುದೇವರು ಗರ್ಭದಲ್ಲಿ ಇದ್ದಾಗ ಹೊರಗೆ ಬಂದಾಗ ವಿಶೇಷವಾಗಿ ಸ್ತೋತ್ರ ಮಾಡಿದ್ದಾರೆ. ಆದರೆ ನಾವು ತಂದೆ ತಾಯಿಗಳು ಅನ್ನೋ ಭಾವನೆಯೂ ಬರ್ತಿತ್ತು ಹಾಗೆ. ಹೀಗಾಗಿ ಆ ವಿಧವಾದ ಒಂದು ಭಾವನೆಗೆ ಶಿಕ್ಷೆ ಅನ್ನುವಂತೋ ಏನೋ ದೇವರು ಮತ್ತೆ ಅವರನ್ನು ಬಂಧನದಲ್ಲಿ ಇಡಿಸಿದ್ದಾನೆ. ಇಟ್ಟವನು ಕಂಸ, ಆದರೆ ಸರ್ವಪ್ರೇರಕ ಕೃಷ್ಣನೇ ತಾನೆ. ಅವರಿಗೆ ಈ ತರಹದ ಬಂಧನದೊಳಗೆ ಕೃಷ್ಣನ ಸ್ಮರಣೆ ಮಾಡಿದರೇನೆ ಬಂಧನದಿಂದ ಮುಕ್ತರಾಗಬೇಕು. ಕೃಷ್ಣನನ್ನು ಮಗನನ್ನಾಗಿ ಪಡೆದರೂ ಸರಪಳಿ ತಪ್ಪಲಿಲ್ಲಲ್ಲ, ಬಂಧನ ತಪ್ಪಲಿಲ್ಲಲ್ಲ. ಕೃಷ್ಣನನ್ನ ಮಗನನ್ನಾಗಿ ಪಡೆದು ಅವನನ್ನು ಬರೀ ಸರ್ವೋತ್ತಮ ಅಂತ ಉಪಾಸನೆ ಮಾಡಿದರೆ ಬಂಧನ ತಪ್ತಿರಲಿಲ್ಲ. ಅಂತೂ ಮಗ ಅಂತ ಉಪಾಸನೆ ಮಾಡಿದರಲ್ಲ, ಇನ್ನೂ ಪೂರ್ಣ ತತ್ವಜ್ಞಾನ ಜಾಗರೂಕವಾಗಿರಲಿಲ್ಲ ಅನ್ನುವುದಕ್ಕೋ ಏನೋ ಅನ್ನುವಂತೆ ಅವರಿಗೆ ಮತ್ತೆ ಬಂಧನವಾಗಿದೆ. ಕಂಸ ಆದೇಶ ಮಾಡ್ತಾ ಇದ್ದಾನೆ ಕೇಶಿಗೆ. ಕೇಶಿ ಪಾರ್ವತಿಯ ವರದಿಂದ ಅವಧ್ಯನಾಗಿದ್ದರೂ ಕೃಷ್ಣನಿಂದ ಹತನಾಗಿ ಹೋದ. ಚಾಣೂರ ಮುಷ್ಟಿಕರಿಗೆ, ಮಾವುತರಿಗೆ ಎಲ್ಲರಿಗೂ ಆಜ್ಞೆ ಮಾಡ್ತಾ ಇದ್ದಾನೆ, ಎಲ್ಲಿಯಾದರೂ ತಪ್ಪಿಸಿಕೊಂಡು ಬಂದರೂ ಕೂಡ ಕೃಷ್ಣನನ್ನು ಕೊನೆಗೂ ನೀವು ಸಂಹಾರ ಮಾಡಲೇಬೇಕು ಅಂತ ಒಂದೊಂದೇ ಒಂದೊಂದೇ ದುರ್ಗಗಳಿದ್ದಂತೆ ಬೇರೆ ಬೇರೆ ಜನರಿಗೆ ಆಜ್ಞೆ ಮಾಡ್ತಾ ಇದ್ದಾನೆ. ಅಲ್ಲಿರುವ ಜನರು ಕೇಳಿದರು, ಎಂತಹ ಮೂರ್ಖ ನೀನು, ನಿನ್ನ ಬಾಂಧವರನ್ನೇ ಕೊಲ್ಲೋದಕ್ಕೆ ನೀನು ಹೊರಡ್ತಾ ಇದ್ದೀಯಲ್ಲ, ಏನು ಮಾಡ್ತಾ ಇದ್ದಿ? ನೀನು ಹೇಳ್ತಿದ್ದೀ ನೀನು ರಾಜ, ನಾವು ಕೇಳ್ತೇವೆ, ಆ ಮಾತು ಬೇರೆ. ಆದರೆ ಯಾರಾದರೂ ಶತ್ರುಗಳ ಸಂಹಾರಕ್ಕೆ ಪ್ರಯತ್ನ ಮಾಡ್ತಾರೆ, ನಿನ್ನ ಬಾಂಧವರು, ನಿನ್ನ ತಂಗಿ, ನಿನ್ನ ತಂಗಿಯ ಗಂಡ ಆ ವಸುದೇವ ದೇವಕಿಯನ್ನು ಕೊಲ್ಲಬೇಕು ಅಂತಿದ್ದಿ, ಸ್ವತಃ ನಿನ್ನ ಅಪ್ಪ ಉಗ್ರಸೇನ, ದೇವಕ ನಿನ್ನ ಕಕ್ಕ ಅವರನ್ನು ಕೊಲ್ಲಬೇಕು ಅಂತ ಹೊರಟಿದ್ದಿ, ಎಲ್ಲ ಯಾದವರನ್ನು ಸಂಹಾರ ಮಾಡ್ತೀನಿ ಅಂತ ಏನಾದರೂ ಇದೆ ನಿನ್ನ ವಿಚಾರ, ಯಾಕೆ ಹೀಗೆ ಮಾಡ್ತಾ ಇದ್ದಿ, ಇದು ನಿನಗೆ ಶೋಭಿಸುವ ಮಾತಲ್ಲ ಅಂತ ಅವರೆಲ್ಲ ಹೇಳ್ತಾರೆ. ಆಗ ಅವನು ಉತ್ತರ ಕೊಡ್ತಾನೆ. ಅದನ್ನು ಅವನಿಗೆ ನಾರದರೇ ಹೇಳಿಕೊಟ್ಟಿರ್ತಾರೆ ಆ ಸುದ್ದಿ. ನಾನು ಈ ಉಗ್ರಸೇನನ ಮಗನೇ ಅಲ್ಲ, ನನಗೆ ಯಾಕೆ ಈ ಉಗ್ರಸೇನನ ಮೇಲೆ ಅಭಿಮಾನ ಇರಬೇಕು ಅಂತ ಕೇಳ್ದ. ಉಗ್ರಸೇನನ ಮಗ ನಾನು ಅಂತ ಜಗತ್ತು ತಿಳಿದಿದೆ, ಆದರೆ ಉಗ್ರಸೇನನ ಹೆಂಡತಿಯ ಮಗ ಅಷ್ಟೇ ನಾನು, ಉಗ್ರಸೇನನ ಮಗ ಅಲ್ಲ. ಉಗ್ರಸೇನನಿಂದ ಅವನ ಹೆಂಡತಿಯಲ್ಲಿ ಹುಟ್ಟಿದವನಲ್ಲ, ಜಾರನಿಂದ ಹುಟ್ಟಿದವನು ನಾನು. ಅಂದ ಮೇಲೆ ನನಗೇಕೆ ನನ್ನ ತಂದೆಯ ಮೇಲೆ ಅಭಿಮಾನ ಇರಬೇಕು? ನನ್ನ ತಂದೆಯೇ ಅಲ್ಲ ಅವನು, ಈ ಕುಲಕ್ಕೆ ಸಂಬಂಧಪಟ್ಟವನೇ ಅಲ್ಲ ನಾನು. ಇವರೆಲ್ಲರೂ ನನಗೆ ಶತ್ರುಗಳೇ, ನಾನು ಅಸುರ ಪಕ್ಷಪಾತಿ, ಇವರೆಲ್ಲ ದೇವತೆಗಳ ಅವತಾರರಾಗಿದ್ದಾರೆ. ಈ ಯಾದವರು, ಗೋಪಾಲಕರು ಪ್ರತಿಯೊಬ್ಬರೂ ದೇವತೆಗಳ ಅವತಾರರು, ಇವರೆಲ್ಲರೂ ನನಗೆ ಸ್ವರೂಪತಃ ಶತ್ರುಗಳು. ನಾನು ಇವರ ಕುಲದಲ್ಲಿ ಹುಟ್ಟಿದವನಲ್ಲ, ಇವರ ಯೋನಿಯಲ್ಲಿ ಕ್ಷೇತ್ರದಲ್ಲಿ ಹುಟ್ಟಿದ್ದರೂ ಕೂಡ ನಾನು ಜಾರನಿಂದ ಹುಟ್ಟಿದ್ದು. ನಾನು ಸರ್ವಥಾ ಇವರನ್ನು ಅನುವರ್ತಿಸಿ ಇರಬೇಕಾದ ಅಗತ್ಯ ಇಲ್ಲ ಅನ್ನೋದಕ್ಕಾಗಿ ನಾನು ಇವರನ್ನು ಸಂಹಾರ ಮಾಡ್ತೇನೆ ಅಂತ ಹೇಳ್ತಾನೆ. ಯಾರಿಂದ ಹುಟ್ಟಿದ್ದಿ ಅಂತ ಕೇಳಿದರೆ, ದ್ರುಮಿಲ ಅನ್ನುವ ಒಬ್ಬ ಗಂಧರ್ವ ಉಗ್ರಸೇನನ ವೇಷದಲ್ಲಿ ಬಂದು ನನ್ನ ತಾಯಿಯಲ್ಲಿ ಸಂಪರ್ಕ ಮಾಡಿದಾಗ ಹುಟ್ಟಿದವನು ನಾನು ಅನ್ನೋದಕ್ಕಾಗಿ ನನಗೆ ಉಗ್ರಸೇನನಿಗೆ ತಂದೆ ಅಂತ ನಾನು ಗೌರವಿಸಬೇಕಾದ ಅಗತ್ಯವೇ ಇಲ್ಲ. ಆಗ ನನ್ನ ತಾಯಿ ಅವನಿಗೆ ಶಾಪ ಕೊಡ್ತಾಳೆ. ಉಗ್ರ ಕಂಸ ಹೇಳ್ತಾನೆ, ಕಂಸನ ತಾಯಿ ಶಾಪ ಕೊಟ್ಟಳಂತೆ, ನೀನು ಅನ್ಯಾಯದಿಂದ ನನ್ನ ಸಂಬಂಧ ಮಾಡಿದ್ದಕ್ಕೆ ನನಗೆ ಗೊತ್ತಾಗದೆ ವೇಷ ಬದಲಾಯಿಸಿ ನನಗೆ ವಂಚನೆ ಮಾಡಿದ್ದರಿಂದ ನಿನ್ನಿಂದ ಹುಟ್ಟಬೇಕಾದ ಮಗ ಅವನು ನನ್ನ ಹೊಟ್ಟೆಯಲ್ಲೇ ಹುಟ್ಟಲೇ ಅಡ್ಡಿ ಇಲ್ಲ, ಆದರೆ ನಿನ್ನಿಂದ ಹುಟ್ಟುತ್ತಾ ಇದ್ದಾನಲ್ಲ, ಅದರಿಂದ ನಿನಗೆ ಕಲಂಕ, ನಿನಗೆ ಅಪಕೀರ್ತಿ, ನಿನಗೆ ಪಾಪ ತಟ್ಟಬೇಕು ಅಂದರೆ ನನಗೆ ತೃಪ್ತಿ ನೀನು ಮಾಡಿದ ಅನ್ಯಾಯಕ್ಕೆ. ಅದಕ್ಕೇನಾಗಬೇಕು ಅಂದರೆ ಅವನು ಎಲ್ಲ ವಿಧವಾಗಿರತಕ್ಕಂತಹ ಧರ್ಮಗಳ ಸೇತುವೆಗಳನ್ನು ಕಡದು ಮಹಾ ಉನ್ಮತ್ತನಾಗಿ ಮಹಾಪಾಪಿಷ್ಠನಾಗಿ ಸ್ವಜನರನ್ನೇ ದ್ರೋಹ ಮಾಡ್ತಾ ಇರುವಂತಹ ಒಬ್ಬ ಕ್ರೂರನಾದ ವ್ಯಕ್ತಿ ನಿನ್ನ ಸಂಬಂಧದಿಂದ ಹುಟ್ಟುತ್ತಾನೆ ಅಂತ ಆ ದ್ರುಮಿಲ ಎಂಬ ಗಂಧರ್ವನಿಗೆ ಕಂಸನ ತಾಯಿ ಶಾಪ ಕೊಡ್ತಾಳೆ. ಅವನಿಗೆ ಈ ಶಾಪದಿಂದ ಹೆದರಿಕೆಯಾಗಿ ಇನ್ನೇನು ಶಾಪ ಕೊಡ್ತಾಳೋ ಅಂತ ಹೆದರಿಕೆಯಾಗಿ ಕೊನೆಗೊಂದು ಮಾತು ಜೋಡಿಸಿ ಹೋಗಿಬಿಡ್ತಾನೆ. ತಾವಕಾನಾಂ ಭವೇಚ್ಛತ್ರು ಇತ್ಯುಕ್ತ್ವಾ ಅಂತರಧೀಯತೆ. ಮಹಾದುಷ್ಟನಾಗಲಿ, ಮಹಾಪಾಪಿಷ್ಠನಾಗಲಿ, ಮಹಾ ಕ್ರೂರನಾಗಲಿ, ಲೋಕ ಕಂಟಕನಾಗಲಿ, ಹಿಂಸಕನಾಗಲಿ ಅಂತ ಇವಳು ಶಾಪ ಕೊಟ್ಟರೆ ನೋಡ್ರಿ, ಇಬ್ಬರು ಕೂಡ ಶಾಪ ಕೊಡೋದು ಯಾರಿಗೆ? ಮಗ ಮಗನಿಗೇನೆ. ತಾಯಿ ಶಾಪ ಕೊಟ್ಟರೆ ಅವನು ಶಾಪ ಕೊಡ್ತಾನೆ.
ಆ ಶತ್ರುವಾಗಲಿ ದುಷ್ಟನಾಗಲಿ ಅಂತ ನೀನಂತ ಇದ್ದೀಯಲ್ಲ, ಅದು ಯಾರಿಗೋ ಶತ್ರು ಅಲ್ಲ, ಯಾರಿಗೋ ಕ್ರೂರನಲ್ಲ, ನಿಮ್ಮವರಿಗೇ ಅವನು ಶತ್ರುವಾಗಲಿ ಕ್ರೂರನಾಗಲಿ ಅಂತ ಇಷ್ಟಂದು ಇನ್ನೇನು ಇವಳಂತಾಳೋ ಅಂತ ಗಾಬರಿಯಾಗಿ ಅದೃಶ್ಯನಾಗಿ ಬಿಡ್ತಾನೆ. ಅವನು ಕಾಣಿಸಿಕೊಳ್ಳೋದೇ ಇಲ್ಲ. ಅವನು ಗಂಧರ್ವ, ಅದೃಶ್ಯವಾದ ವಿದ್ಯೆ ಅವನಲ್ಲಿತ್ತು, ಅದೃಶ್ಯನಾಗುವ ವಿದ್ಯೆ, ಅದೃಶ್ಯನಾಗಿ ಬಿಟ್ಟ. ಇದು ನಡೆದ ಕಥೆ. ಹಾಗಾದ್ರೆ ಅವನು ಇದೆಲ್ಲ ಕಂಸನಿಗೆ ಗೊತ್ತಿದೆ. ಅವನಂದ, ನಾನು ಮಹಾಕ್ರೂರನಾಗಬೇಕು, ತಾನೇ ಹೇಳ್ಕೊತಾನೆ ನೋಡ್ರಿ, ನಾನು ಮಹಾಪಾಪಿಷ್ಠ ಅಂತ. ಮಹಾಪಾಪಿಷ್ಠನಾಗಿ ಉನ್ಮತ್ತನಾಗಿ ಕ್ರೂರನಾಗಿ ನನ್ನವರಿಗೆ ಶತ್ರುವಾಗಿ ಹಿಂಸಕನಾಗಿರಬೇಕಾದದ್ದೇ ನನ್ನ ಅನಿವಾರ್ಯತೆ ಇದೆ, ನನಗೆ ಶಾಪನೇ ಆಗಿದೆ, ಆದ್ದರಿಂದ ನನ್ನವರನ್ನು ನಾನು ಕೊಲ್ತೇನೆ, ನನಗದರೊಳಗೆ ರುಚಿನೂ ಇದೆ. ನೋಡಿ, ನಾನು ಮಾಡಬಾರ್ದೇನೋ ನಿಜ, ಏನೋ ಶಾಪ ಇದೆ, ಅನಿವಾರ್ಯ ಮಾಡ್ತೇನೆ ಅಂತ ಹೀಗಲ್ಲ, ಶಾಪವೂ ಇದೆ ನನಗೆ ಸಹಾಯಕವಾಗಿ, ನನಗೂ ಅದರೊಳಗೆ ರುಚಿ ಇದೆ, ನನ್ನ ಸ್ವಾಭಾವಿಕವಾದಂತಹ ಶತ್ರುಗಳು ದೇವತೆಗಳನ್ನು ಹಿಂಸೆ ಮಾಡುವುದರೊಳಗೆ ನನಗೆ ರುಚಿ ಇದೆ, ನಾನು ಈ ಹಿಂಸಾಕೃತ್ಯವನ್ನು ಮಾಡ್ತೇನೆ ಎಂಬುದಾಗಿ ಕಂಸ ತನ್ನ ನಿರ್ಧಾರವನ್ನು ತಿಳಿಸಿದ್ದಾನೆ. ಆ ರೀತಿಯಾಗಿ ಎಲ್ಲ ವಿಧವಾಗಿರತಕ್ಕಂತಹ ಅಸುರರಿಗೆ ತಾನು ಆದೇಶ ನೀಡ್ತಾ ಅಕ್ರೂರನನ್ನು ಕರೆದಿದ್ದಾನೆ. ತಾನು ಮಹಾಕ್ರೂರ, ಈ ಕ್ರೂರ ಅಕ್ರೂರನನ್ನು ಕರೆದು ಆದೇಶ ಮಾಡ್ತಾನೆ. ರಾಜ ಅಂದಮೇಲೆ ಅವನು ಬಂದ ಪಾಪ. ಅಕ್ರೂರನಿಗೆ ಹೇಳಿದ, ಹೋಗಿ ಕೃಷ್ಣರಾಮರನ್ನು ಕರೆದುಕೊಂಡು ಬಾ. ಕೃಷ್ಣ ರಾಮರ, ಬಲರಾಮ ಹಾಗೂ ಕೃಷ್ಣರ ಪರಮಭಕ್ತ ಅವನು ಅಕ್ರೂರ. ಅವರನ್ನು ಕೊಲ್ಲೋದಕ್ಕೆ ಕರೆಸಬೇಕು ಅಂದರೆ ಇವನನ್ನು ಕೊಟ್ಟು ಕರೆಸಿದ್ರೆ ಇವನು ಕರ್ಕೊಂಡು ಬರ್ತಾನೋ ಬರೋದಿಲ್ವೋ, ಅಥವಾ ಇನ್ನೇನೋ ಮರ್ಯಾದೆ ಮಾಡ್ತೇವೆ ಅಂತ ಸುಳ್ಳು ಹೇಳಿ ಕರೆಸಬಹುದಾಗಿತ್ತು. ಆದರೆ ಕಂಸ ಹಾಗೆ ಹೇಳಲಿಲ್ಲ, ಸತ್ಯವನ್ನೇ ಹೇಳಿದ ಅವನು. ಅವನಿಗೆ ಅಷ್ಟು ಧೈರ್ಯ ಇದೆ, ಇವರು ಸುಳ್ಳು ಮಾತಾಡೋದಿಲ್ಲ, ಇವರು ವಿಷ್ಣು ಭಕ್ತರು, ಇದು ಅವನಿಗೆ ಖಾತ್ರಿ. ವೆಂಕಟೇಶ ಮಹಾತ್ಮ್ಯದೊಳಗೆ ಅನೇಕ ಕಡೆಗೆ ಬರ್ತದೆ, ಭವಿಷ್ಯೋತ್ತರ ಪುರಾಣದಲ್ಲಿಯೂ ಬರ್ತದೆ, ಇನ್ನು ಬೇರೆ ಇತರ ಪುರಾಣಗಳಲ್ಲಿಯೂ ಕೂಡ. ವಿಷ್ಣು ಭಕ್ತರು ಅಂದರೆ ಹೇಗಿರಬೇಕು? ಬರೀ ವಿಷ್ಣುವನ ಪೂಜೆಯನ್ನು ಮಾಡಿದರೆ ವಿಷ್ಣು ಭಕ್ತರಲ್ಲ, ಬರೀ ಕೈ ಮುಗಿದ್ರಲ್ಲ. ವಿಷ್ಣು ಭಕ್ತಿ ಇರೋದು ಅಂದರೆ ಏನರ್ಥ? ಯಾರಲ್ಲಿ ನಿಜವಾದ ವೈಷ್ಣವತೆ ಇದೆ ಅಂತ ನಾವು ತಿಳಿಯಬೇಕು. ಯಾವುದಾದರೊಂದು ಗುಂಪಿಗೆ ವೈಷ್ಣವರು ಅಂತ ಕರೆಯಬೇಕೇ ಹೇಗೆ? ಯಾರು ಸತ್ಯ ಮಾತಾಡ್ತಾರೆ, ಯಾರಿಗೆ ಸುಳ್ಳು ಗೊತ್ತಿಲ್ಲ, ಕ್ರೋಧ ಗೊತ್ತಿಲ್ಲ, ಅಸೂಯ ಇಲ್ಲ, ಮಾತ್ಸರ್ಯ ಇಲ್ಲ, ಪಿತೃಮಾತೃ ಮತೇ ಸ್ಥಿತಾ, ತಂದೆ ತಾಯಿಗಳಿಗೆ ಅನುವೃತ್ ಅನು ಅನುವರ್ತನೆ ಮಾಡ್ತಾ ಇರ್ತಾರೆ, ಗುರುಗಳಲ್ಲಿ ಭಕ್ತರಾಗಿರ್ತಾರೆ, ಗೋ ತುಳಸಿ ಇತ್ಯಾದಿಗಳಲ್ಲಿ ಶ್ರದ್ಧೆ ಇದೆ, ಅಖಂಡವಾಗಿ ಸಚ್ಚಾಸ್ತ್ರದ ಪಾಠ ಪ್ರವಚನದಲ್ಲಿ ಆಸಕ್ತರಾಗಿರ್ತಾರೆ. ಇಂತಹ ಎಲ್ಲ ಸದ್ಗುಣಗಳಿದ್ದಾಗ ಅವರನ್ನು ವೈಷ್ಣವರು ಅಂತ ಕರೆಯಬೇಕು ಅಂತ. ಇದು ಗೊತ್ತು ಅವನಿಗೆ, ಕಂಸನಿಗೆ. ದುಷ್ಟರಿಗೆ ತಾವು ಮಹಾ ಅಸತ್ಯವಂತರಾಗಿದ್ದರೂ ಕೂಡ, ಕ್ರೂರರಾಗಿದ್ದರೂ ಕೂಡ, ನೀಚರಾಗಿದ್ದರೂ ಸಜ್ಜನರು ಅಂದರೆ ಹೇಗಿರ್ತಾರೆ ಅಂತನ್ನೋದನ್ನು ತಿಳಿದುಕೊಂಡಿರ್ತಾರೆ. ಯಾಕೆಂದರೆ ತಮ್ಮ ದುಷ್ಟತನಕ್ಕೆ ಎಷ್ಟು ಸಾಧ್ಯವೋ ಆ ಒಳ್ಳೆತನದ ಉಪಯೋಗ ತಗೋಬೇಕು ಅಂತ ಅವರಿಗೆ ಗೊತ್ತಿರ್ತದೆ. ಇವರು ಸತ್ಯವಂತರು. ರಾಮಕೃಷ್ಣರನ್ನು ನಾನು ಕೊಲ್ಲೋದಕ್ಕೆ ಕರೆಸ್ತಾ ಇದ್ದೇನೆ, ನೀನು ಹೋಗಿ ಕರ್ಕೊಂಬ ಅಂದರೂ ಕರ್ಕೊಂಬರವರೇ ಅವರು. ಒಂದ್ಸಲ ನನ್ನ ಎದುರಿಗೆ ವಚನ ಕೊಟ್ಟ ಮೇಲೆ ಬಿಡೋದಿಲ್ಲ. ಅವನಿಗೆ ಭಕ್ತಿ ಇರಬಹುದು, ಆ ವಿಷಯ ಬೇರೆ, ಆದರೆ ಇವನು ಕರೆದುಕೊಂಡು ಬರ್ತಾನೆ ಅಂತ ಅವನಿಗೆ ಧೈರ್ಯ. ಸ್ವಚ್ಛವಾಗಿ ಹೇಳ್ತಾ ಇದ್ದಾನೆ ಅವನು, ನಾನು ಎಲ್ಲ ವಸುದೇವ ದೇವಕಿ ಮೊದಲಿಗೆ ಕೃಷ್ಣನ ಕೊಲ್ಲಬೇಕು ಅಂತ ಮಾಡಿದ್ದೇನೆ. ಭಾಳ ಪುಣ್ಯ ಕಟ್ಕೊಂಡ ಅವನು. ಅವನೇನಂತಾನೆ, ಮೊದಲಿಗೆ ಕೃಷ್ಣರಾಮರನ್ನು ಮುಗಿಸ್ಬೇಕು ಅಂತ ಮಾಡಿದ್ದೇನೆ, ಅದಾದ ಮೇಲೆ ಈ ವಸುದೇವ ದೇವಕಿ ಉಗ್ರಸೇನ ದೇವಕ ಎಲ್ಲ ಯಾದವರನ್ನೂ ನಿರ್ಮೂಲನೆ ಮಾಡ್ತೇನೆ ಅಂತ. ಉಲ್ಟಾ ಮಾಡಿದ್ರೆ ಇವರು ಸತ್ಯ ಹೋಗ್ತಿದ್ರು ಪಾಪ. ಮೊದಲಿಗೆ ಇವ್ರನ್ನ ಕೊಂದು ಆಮೇಲೆ ಕೊಲ್ತೇನೆ ಅಂತ ಸಂಕಲ್ಪ ಮಾಡಿದ್ರೆ ಇವರು ಸತ್ತು ಹೋಗ್ತಿದ್ವು. ಆದರೆ ಹಾಗೆ ಮಾಡಲಿಲ್ಲ. ಮೊದಲಿಗೆ ಅವನನ್ನು ಕೊಂದು ಆಮೇಲೆ ಇವರನ್ನು ಕೊಲ್ತೇನೆ ಅಂತ ಸಂಕಲ್ಪ ಅಂತ ಹೇಳಿದ. ಸುರಕ್ಷಿತವಾಗಿ ಇವರು ಬದುಕಿದ್ರು. ಅವನಂತೂ ಸಾಯೋ ಪ್ರಸಕ್ತಿ ಇರಲಿಲ್ಲ. ಹೀಗೆ ನನ್ನ ಸಂಕಲ್ಪ ಇದೆ, ನನಗೆ ನರಕ, ಶಂಬರಾಸುರ, ಬಾಣಾಸುರ ಇವರೆಲ್ಲ ಭಾರಿ, ಜರಾಸಂಧ ಈ ಎಲ್ಲ ಭಾರಿ ಭಾರಿ ಮಿತ್ರರಿದ್ದಾರೆ. ಅವರ ಗೆಳೆತನದಿಂದ ಸಂಪೂರ್ಣವಾಗಿ ನಮ್ಮದೇ ಆದ ಅಸುರರ ರಾಜ್ಯವನ್ನು ಈ ಸಮಗ್ರವಾದಂತಹ ಭೂಮಿಯಲ್ಲಿ ನಾವು ಸ್ಥಾಪನೆ ಮಾಡಬೇಕು ಅಂತ ಮಾಡಿದ್ದೇವೆ. ಇದು ನನ್ನ ಸಂಕಲ್ಪ, ಹೋಗಿ ಕರೆದುಕೊಂಡು ಬಾ ಅಂತ ಅಕ್ರೂರನಿಗೆ ಹೇಳ್ತಾನೆ. ಯಾರವನು ಅಕ್ರೂರ? ಅಕ್ರೂರ ಸಾಕ್ಷಾತ್ ಬ್ರಹ್ಮದೇವರ ಸಭೆಯೊಳಗೆ ಹಾಡುವ ಒಬ್ಬ ಗಾಯಕ ಅವನು, ಕಿಶೋರ ಅಂತ ಅವನ ಹೆಸರು. ಬ್ರಹ್ಮದೇವರ ಸಭೆಯಲ್ಲಿ ಪರಮಭಕ್ತಿಯಿಂದ ವಿಷ್ಣುವಿನ ಹಾಡುಗಳನ್ನು ಹಾಡುವಂತಹ ವ್ಯಕ್ತಿ. ಎಂಥ ದೊಡ್ಡ ಭಾಗ್ಯ ಇರಬೇಕು ನೋಡಿ ಅವನಿಗೆ. ಸರ್ವಜ್ಞರಾದ ಜೀವೋತ್ತಮರಾದ ಬ್ರಹ್ಮದೇವರು ಎದುರಿಗೆ ಕುಳಿತಾಗ ಅವರೆದುರಿಗೆ ಹಾಡಬೇಕು. ಯಾವುದೋ ರಾಜರ ಸಂತೋಷಕ್ಕಲ್ಲ, ದುಡ್ಡು ಕೊಡುವವರ ಸಂತೋಷಕ್ಕಲ್ಲ, ಇನ್ಯಾವ ತರಹದ ಶ್ರೀಮಂತರ ಸಂತೋಷಕ್ಕಲ್ಲ. ಜೀವೋತ್ತಮರಾದ ಅನಂತ ಗುಣಗಳಿಂದ ಸದಾಕಾಲದಲ್ಲಿ ಭಗವಂತನ ಉಪಾಸನೆಯನ್ನು ಮಾಡ್ತಾ ಇರುವಂತಹ ಬ್ರಹ್ಮದೇವರ ಕಿವಿಗಳಿಗೆ ಬೀಳುವಂತೆ ಒಂದೊಂದು ಶಬ್ದ ಅನ್ನೋದು ಅಂದರೆ ಅದು ಅನಂತ ಪುಣ್ಯ. ಒಂದು ಶಬ್ದ ಇವನು ಆಡಿದರೆ ಅವರು ಎಷ್ಟು ಅನುಸಂಧಾನ ಮಾಡಲಿಕ್ಕಿಲ್ಲ ಅದರೊಳಗೆ. ಎಲ್ಲ ತತ್ವಗಳನ್ನು ಸತ್ಯಧರ್ಮ ತೀರ್ಥರ ವ್ಯಾಖ್ಯಾನಗಳನ್ನು ನಾವು ನೋಡಿದ್ರೇನೆ ನಮಗೆ ಎಷ್ಟು ಅಗಾಧ ಆಗ್ತದೆ. ಒಂದು ಶ್ಲೋಕ, ಒಂದು ಒಂದು ಸಣ್ಣ ಪದ್ಯ, ಒಂದು ಪದ ಸಿಕ್ಕರೆ ಸಾಕು, ಅವರ ಅರ್ಥ ಹೇಳೇ ಹೇಳ್ತಾರೆ, ಮಹಿಮೆಗಳನ್ನು ಹೇಳ್ತಾರೆ, ವಿರೋಧಗಳನ್ನು ಪರಿಹಾರ ಮಾಡ್ತಾರೆ, ಆನಂದ ಪಡ್ತಾರೆ. ಒಂದು ಶಬ್ದದೊಳಗೆ ಅಷ್ಟು ಕುಣಿದಾಡ್ತಾರೆ ಅವರು. ಅದೇ ಶಬ್ದ ನಮ್ಮ ಕಿವಿಗೂ ಬೀಳ್ತದೆ, ಅವ್ರ ಕಿವಿಗೂ ಬೀಳ್ತದೆ. ಆದರೆ ಒಂದೇ ಶಬ್ದ ಅವ್ರ ಕಿವಿಗೆ ಬಿದ್ದಾಗ ಅದು ಲಘುನ ಹೊರಗೆ ಹೋಗೋದಿಲ್ಲ, ಅದು ಅಲ್ಲೇ ಸುತ್ತಾಡ್ತದೆ, ಸುತ್ತಾಡ್ತದೆ, ಸುತ್ತಾಡ್ತದೆ. ಎಷ್ಟೋ ಅರ್ಥಗಳನ್ನು, ಎಷ್ಟೋ ಮಹಿಮೆಗಳನ್ನು, ಎಷ್ಟೋ ಭಕ್ತಿಯನ್ನು ಉಕ್ಕೇರಿಸಿ ಆ ಶಬ್ದ ವಿಶ್ರಾಂತಿಯನ್ನು ಪಡೀತದೋ ಪಡೆಯೋದೇ ಇಲ್ಲವೋ ಗೊತ್ತಿಲ್ಲ. ಆದರೆ ಬ್ರಹ್ಮದೇವರಂದರೆ ಇನ್ನೇನು ಹೇಳಬೇಕು, ಸತ್ಯಧರ್ಮರಿಗಿಂತಲೂ ಅನಂತಪಟ್ಟು ಮಿಗಿಲಾದ ಅಂತಹ ಬ್ರಹ್ಮದೇವರಿಗೆ ಒಂದು ಶಬ್ದ ಕಿವಿಯ ಮೇಲೆ ಬಿದ್ದರೆ ಅಷ್ಟು ಭಕ್ತಿಯಿಂದ ಭಗವಂತನ ಚಿಂತನೆ ಮಾಡುವವರು. ಅಂಥವರಿಗೆ ಕಿವಿಗೆ ಶಬ್ದ ಬೀಳುವಂತೆ ಹಾಡುವ ಭಾಗ್ಯ ಪಡೆದ ಮಹಾಧನ್ಯ ಪುರುಷ ಕಿಶೋರ ಅವನೇ ಅಕ್ರೂರನಾಗಿ ಅವತಾರ ಮಾಡಿದ್ದಾನೆ. ಅವನ ಮೇಲೆ ಎಷ್ಟು ಬ್ರಹ್ಮದೇವರಿಗೆ ಪ್ರೀತಿ ಅಂದರೆ, ಆ ತನ್ನ ಗಂಧರ್ವ ಒಂದು ಅಂಶದಿಂದ ಕೆಳಗೆ ಬಂದರೆ ತಾವೂ ಒಂದು ಅಂಶದಿಂದ ಅವನೊಳಗೆ ಪ್ರವೇಶ ಮಾಡಿದ್ದಾರೆ. ಬ್ರಹ್ಮದೇವರ ಆವೇಶ ಇದೆ ಇವನೊಳಗೆ, ಸ್ವಯಂಭುವ ಮನುವಿನ ಆವೇಶವೂ ಇದೆ ಈ ಕಿಶೋರ ಎಂಬ ಗಂಧರ್ವನಲ್ಲಿ, ಅರ್ಥಾತ್ ಅಕ್ರೂರನಲ್ಲಿ. ಬ್ರಹ್ಮದೇವರು ಹಾಗೂ ಮನು, ಎಲ್ಲ ಮಾನವರಿಗೆ ಮೂಲ ಪುರುಷನಾದ ಸ್ವಯಂಭುವ ಮನು, ಅವರಿಬ್ಬರ ಆವೇಶ, ಸ್ವಯಂ ತಾನು ಕಿಶೋರ ಎಂಬ ಗಂಧರ್ವ. ಇಂತಹ ಒಬ್ಬ ಶ್ರೇಷ್ಠನಾದ ವಿಷ್ಣು ಭಕ್ತ ಅವನು ಇಲ್ಲಿ ಅಕ್ರೂರನಾಗಿ ಜನಿಸಿದ್ದಾನೆ. ಅವನಿಗೆ ಕೃಷ್ಣನ ಬಗ್ಗೆ ಹೀಗೆಲ್ಲ ಮಾತಾಡಿದರೆ ಅವನು ಸಹನೆ ಮಾಡಿಯಾ ನೀನು? ಆದರೂ ಇವನಿಗೆ ನಾಶವಾಗೋದು ಹತ್ರ ಬಂದಿದೆ, ಇದು ಅವನಿಗೆ ಖಾತ್ರಿ ಇತ್ತು. ಆಗಲಿ, ಇದೊಂದು ದೊಡ್ಡ ಭಾಗ್ಯ, ನಾನ್ಯಾಕಿಲ್ಲ ಅನ್ನಬೇಕು? ಕೃಷ್ಣ ಸಾಯ್ತಾನೆ ಅಂತ ನಾ ಹೆದರ್ಬೇಕು, ಅವನು ಹೆದರೋ ಕಾರಣ ಇಲ್ಲ, ಅವನು ಸಾಯೋದೇ ಇಲ್ಲ. ಹಾಗಾದ್ರೆ ನನಗಾಗೋದೇನು ಲುಕ್ಸಾನೀಗ, ದೇವರ ದರ್ಶನ ಆಗ್ತದೆ, ಯಾಕೆ ಬಿಡ ಹೋಗಬಾರ್ದು, ಅವಶ್ಯ ಹೋಗೋಣ ಅಂತ ಹೇಳಿ ಹೊರಡ್ತಾನೆ. ಆದರೆ ಒಂದು ಮಾತು ಹೇಳ್ತಾನೆ ಅವನು, ನೋಡಪ್ಪ, ನೀನು ಹೇಳ್ತಿದ್ದೀ, ನಾನು ಮಾಡ್ತೇನೆ, ಆದರೆ ಒಂದು ತಿಳ್ಕೊ, ಮನೋರಥಾನ್ ಕರೋತ್ಯುಚ್ಚೈಹಿ ಜನಃ ದೈವ ಹತಾನಪಿ ಯುಜ್ಯತೆ ಹರ್ಷಶೋಕಾಭ್ಯಾಂ ತಥಾಪ್ಯ ಆಜ್ಞಾಂ ಕರೋಮಿತೆ. ಯಾವುದು ದೈವ ಹತ ಆಗಲಿಕ್ಕೇ ಸಾಧ್ಯ ಇಲ್ಲ ಅಂತಹ ಮನೋರಥಗಳನ್ನು ವ್ಯರ್ಥವಾಗಿ ಮನುಷ್ಯ ಮಾಡ್ತಾನೆ, ಮಾಡಬಾರ್ದು. ಯಾವುದು ಭಗವತ್ ಸಂಕಲ್ಪಕ್ಕೆ ವಿರುದ್ಧ, ಯಾವುದು ದೈವ ಹತ ಆಗೋದೇ ಇಲ್ಲ ಅಂತ ಖಾತ್ರಿ ಇದೆ, ಅಂಥ ಸಂಕಲ್ಪಗಳನ್ನು ಮಾಡ್ಲಿಕ್ಕೆ ಹೋಗಬಾರ್ದು, ಮೂರ್ಖ ಅಂತಾರೆ. ಆದರೆ ನೀನು ಮಾಡ್ತಾ ಇದ್ದಿ, ಇದು ಈಡೇರೋದಿಲ್ಲ, ನೀನೇ ಸಾಯ್ತಿದ್ದಿ, ರಾಮಕೃಷ್ಣರ ಸಂಹಾರ ಇದು ಅಸಾಧ್ಯ ಮಾತು, ಪರವಾಗಿಲ್ಲ, ನಿನ್ನ ಆಜ್ಞೆ ಅನ್ನೋದಕ್ಕೆ ಮಾಡ್ತೇನೆ ಅಂತ ಹೊರಟ. ಅದಾದ ಮೇಲೆ ಈ ಕಡೆಗೆ ನಾರದರು ಮೊದಲಿಗೆ ಅಕ್ರೂರಕ್ಕಿಂತಲೂ ಮೊದಲಿಗೆ ಬಂದು ಕೃಷ್ಣ ಪರಮಾತ್ಮನ ಎದುರಿಗೆ, ಇಲ್ಲೇ ಕುಳಿತರೆ ಏನು ಗೋಪಿಕಾಸ್ತ್ರೀಯರು ತಪಸ್ಸು ಮಾಡಿದ್ರು, ಅವರನ್ನು ಉದ್ಧಾರ ಮಾಡಿದಿ, ಆದರೆ ಇನ್ನೂ ಅನೇಕ ಜನ ಅಸುರರಿದ್ದಾರೆ, ಅವರ ಸಂಹಾರ ಎಲ್ಲ ಆಗಬೇಕು, ಕಂಸನ ಸಂಹಾರ ಆಗಬೇಕು, ಬೇಕಾದಷ್ಟು ಕಾರ್ಯಗಳಿವೆ, ಅದನ್ನೆಲ್ಲ ಬೇಗ ಬೇಗ ಮಾಡಬೇಕು ಅಂತ ಹೇಳಿ ಲಿಸ್ಟ್ ಹೇಳಿದ್ದಾರೆ. ಸಂಪೂರ್ಣ ಇಡೀ ಕೃಷ್ಣಾವತಾರದಲ್ಲಿ ಕೃಷ್ಣ ಮಾಡಬೇಕಾದ ಕೆಲಸಗಳೇನಿದೆ ಅದೆಲ್ಲವನ್ನೂ ನಾರದರು ಪ್ರಾರ್ಥನೆ ಮಾಡಿದ್ದಾರೆ. ನಿನ್ನೆ ಹೇಳಿದ್ನಲ್ಲ, ಮಾಡೋದು ಮಾಡೇ ಮಾಡ್ತಿದ್ದ ಕೃಷ್ಣ, ತಾವು ಪ್ರಾರ್ಥನೆ ಮಾಡೋ ಮೂಲಕ ನಾನಾಡಿದ್ದರಿಂದ ಕೃಷ್ಣ ಮಾಡಿದ ಅನ್ನೋದಕ್ಕೆ ಇವರಿಗೊಂದು ಪುಣ್ಯ. ನಾರದರು ಹೇಳಿದರು, ಕೃಷ್ಣ ಆ ಕೆಲಸ ಮಾಡಿದ, ಪುಣ್ಯ ಅಂತೂ ಕೃಷ್ಣನಿಗೆ ಬರೋ ಹಾಗಿಲ್ಲ, ಕೆಲಸ ಅಂತೂ ದೊಡ್ಡ ಕೆಲಸ ಅದು, ಅವನಿಗಂತೂ ಪುಣ್ಯ ಬರೋ ಹಾಗಿಲ್ಲ. ಹಾಗಾದರೆ ಇಂಥವರು ಪುಣ್ಯದ ಲಾಭವನ್ನು ಮಾಡಿಕೊಳ್ಳುವವರು ಬೇಕಾದಷ್ಟು ಜನ, ಅದರಲ್ಲಿ ಪುಣ್ಯವನ್ನು ತೂರಿಕೊಳ್ಳೋಣ ಅಂತ ಹೇಳಿ ನಾರದರು ಹೇಳ್ತಾರೆ.
ಚಾಣೂರ, ಮುಷ್ಟಿಕ, ಮಲ್ಲರ ಸಂಹಾರ ಆಗಬೇಕು, ರುಕ್ಮಿಣಿ ಪರಿಣಯ ಮಾಡಿಕೊಳ್ಳಬೇಕು, ನೃಗ ಇದ್ದಾನೆ ಅವನ ಉದ್ಧಾರ ಆಗಬೇಕು, ದ್ವಾರಕಾ ನಿರ್ಮಾಣ ಆಗಬೇಕು, ಸ್ಯಮಂತಕದ ಮಣಿಯನ್ನು ತಂದು ಸ್ಥಾಪನೆ ಮಾಡಬೇಕಾಗಿದೆ, ಸತ್ಯಭಾಮ ವಿವಾಹ, ಗುರುಗಳಿಗೆ ಮೃತಪುತ್ರನನ್ನು ದಾನ ಮಾಡಬೇಕು, ಪೌಂಡ್ರಕಾಸುರನ ವಧ, ದಂತವಕ್ರ ಶಿಶುಪಾಲರ ವಧ, ಇಷ್ಟೆಲ್ಲ ಕೆಲಸ ಆಗಬೇಕಾಗಿದೆ. ಇನ್ನು ಕೌರವರ ನಾಶ, ಪಾಂಡವರಿಗೆ ರಾಜ್ಯವನ್ನು ಕೊಡಬೇಕು, ಇಷ್ಟೆಲ್ಲ ಮಾಡಿ ಭೂಭಾರ ಹರಣ ಮಾಡಬೇಕಾದ ಕೆಲಸ ನಿನಗಿದೆ, ಅದು ಇಲ್ಲಿಲ್ಲ. ಇನ್ನು ಈ ವೃಂದಾವನದೊಳಗೆ ಗೋಕುಲದೊಳಗೆ ನೀನು ಮಾಡಬೇಕಾದ ಕೆಲಸ ಮುಗೀತು. ಇನ್ನು ಮಥುರೆ ಉಂಟು, ದ್ವಾರಕಾ ನಿರ್ಮಾಣ ಆದ ಮೇಲೆ ದ್ವಾರಕೆ ಉಂಟು, ಅದಾದ ಮೇಲೆ ಹಸ್ತಿನಾವತಿಯಲ್ಲಿ ನಿನ್ನ ಕೆಲಸ ಇದೆ, ಇಲ್ಲಿ ನಿನ್ನ ಕೆಲಸ ಇಲ್ಲ ಅಂತ ನಾರದರು ವಿಜ್ಞಾಪನೆ ಮಾಡಿಕೊಂಡಿದ್ದಾರೆ. ಕೃಷ್ಣ ಪರಮಾತ್ಮ ಅವರ ಮಾತಿಗೆ ಓಂ ಅಂತ ಹೇಳಿದ್ದಾನೆ. ಮುಂದೆ ಇನ್ನೂ ಅಕ್ರೂರ ಬರೋಕ್ಕಿಂತ ಮೊದಲಿಗೆ ಕೇಶಿ ಒಬ್ಬ ಬಂದು ಸತ್ತು ಹೋಗಿದ್ದ, ಇನ್ನೊಬ್ಬನನ್ನು ಕಳಿಸಿದ್ದ, ವ್ಯೋಮ ಅಂತ ಒಬ್ಬ ಅಸುರ. ಇವನು ಸಾಕ್ಷಾತ್ ಬ್ರಹ್ಮದೇವರ ವರದಿಂದಲೇ ಉನ್ಮತ್ತನಾಗಿ ಬಂದಂತಹ ವ್ಯೋಮ ಎಂಬಂತಹ ಅಸುರ. ಬ್ರಹ್ಮದೇವರು ಮೇಲಿಂದ ಮೇಲೆ ಯಾಕೆ ಹೀಗೆ ಬ್ರಹ್ಮದೇವರು, ರುದ್ರದೇವರು, ಪಾರ್ವತಿಯವರೆಲ್ಲ ಯಾಕೆ ವರ ಕೊಡ್ತಿದ್ರು? ನಾವು ಅವಧ್ಯ ಅಂತ ವರ ಕೊಟ್ಟರೂ ಕೂಡ ಸಾಯಬಾರದು ಅಂತ ನಾವು ಹೇಳಿದರೂ ನಮ್ಮ ಮಾತನ್ನು ಮೀರಿ ದೇವರು ಸಂಹಾರ ಮಾಡ್ತಾನೆ, ಅವನು ಸ್ವತಂತ್ರ, ನಾವು ಪರತಂತ್ರರು ಅಂತ ತೋರಿಸಿಕೊಳ್ಳೋದಕ್ಕೆ ವರ ಕೊಡ್ತಿದ್ರು ಅವರು. ವ್ಯೋಮಾಸುರನಿಗೆ ವರ ಕೊಟ್ಟಿದ್ದಾರೆ, ನೀನು ಅವಧ್ಯನಾಗು ಅಂತ. ಭೀಮಸೇನ ದೇವರು ಒಂದ್ಸಲ ದೇವರು ಸರ್ವೋತ್ತಮ ಅಂತ ತೋರಿಸಿಕೊಳ್ಳುವ ಪ್ರಸಂಗ, ಎಲ್ಲರೂ ದೇವರ ಜೊತೆಗೆ ಯುದ್ಧ ಆಡ್ತಾರೆ, ಸೋಲ್ತಾರೆ, ಭೀಮಸೇನ ದೇವರ ಪಾಳಿ ಬರ್ತದೆ. ಭೀಮಸೇನ ದೇವರಿಗಿಂತಲೂ ಕೃಷ್ಣ ಉತ್ತಮ ಅಂತ ಹೇಗೆ ತಿಳಿದುಕೊಳ್ಳೋದು? ಕುಂತಿ ಹೇಳ್ತಾಳೆ, ನೀನು ಹೋಗು ಯುದ್ಧ ಆಡು ಅಂತ. ನಾನು ಕೃಷ್ಣನ ಎದುರಿಗೆ ಆಯುಧ ಹಿಡಿಯೋದಿಲ್ಲ ಅಂದ. ಬಗ್ಗೆ ನಮಸ್ಕಾರ ಮಾಡಿ ನನಗೆ ಗೊತ್ತೇ ಹೊರತು ದೇವರ ಎದುರಿಗೆ ಎದೆ ಶಟಿಸಿ ಗೊತ್ತಿಲ್ಲ ನನಗೆ. ಹಾಗಾದರೆ ನಿನಗಿಂತಲೂ ಉತ್ತಮ ಅಂತ ಜನರಿಗೆ ಹೇಗೆ ಗೊತ್ತಾಗಬೇಕು? ಗೊತ್ತಾಗಬೇಕು ಅಂದ್ರೆ ನಾನು ಬಗ್ತೇನೆ, ಬಗ್ಗೇನೇ ಬೇಕಾದ್ರೆ ಕೆಲಸ ಮಾಡ್ತೇನೆ. ಆ ಕೃಷ್ಣ ಕುಳಿತ ರಥದ ಗಾಲಿಯನ್ನು ಗಟ್ಟಿಯಾಗಿ ಭೀಮಸೇನ ದೇವರು ತಮ್ಮ ಶಕ್ತಿಯೆಲ್ಲ ಹಾಕಿ ಹಿಡಿದಿದ್ದಾರೆ. ಯಾಕೆ ಹಿಡಿದ್ರು? ಕೃಷ್ಣನ ಪಾದ ಹಿಡಿಯೋದಲ್ಲ, ಕೃಷ್ಣ ಕುಳಿತ ಪಾದ ಪೀಠ ಹಿಡಿಯೋದಲ್ಲ, ಅವನ ಪಾದ ಪಾದ ಪೀಠದ ಕೆಳಗಿರುವ ರಥದ ಕೆಳಗಿರುವ ಗಾಲಿ ಹಿಡಿತೇನೆ, ನಾನಷ್ಟು ಅವನ ದಾಸಾನುದಾಸ ಅಂತ ತಿಳಿಸಿಕೊಡುವುದಕ್ಕೆ ಭೀಮಸೇನ ದೇವರು ಗಾಲಿ ಹಿಡಿತಾರೆ. ಆದರೆ ನನಗಿಂತಲೂ ಉತ್ತಮ ಕೃಷ್ಣ ಅಂತ ಗೊತ್ತಾಗಬೇಕಲ್ಲ ಜನರಿಗೆ ಅಂತ ತಮ್ಮ ಶಕ್ತಿಯೆಲ್ಲ ಹಾಕಿ ಹಿಡಿತಾರೆ. ಭಕ್ತಿಯಿಂದ ಗಟ್ಟಿಯಾಗಿ ಕಾಲು ಹಿಡದಂತೆ ಆ ರಥದ ಗಾಲಿಯನ್ನು ಗಟ್ಟಿಯಾಗಿ ಹಿಡಿದ್ರೆ ಅನಾಯಾಸವಾಗಿ ಕೃಷ್ಣ ರಥ ಓಡಿಸಿಕೊಂಡು ಹೋಗ್ತಾನೆ, ಭೀಮಸೇನ ದೇವರ ಕೈಗಳನ್ನು ಬಿಡಿಸಿಕೊಂಡು ಹೋಗ್ತಾನೆ. ಆಗ ಭೀಮಸೇನ ದೇವರ ಶಕ್ತಿಗಿಂತಲೂ ಕೃಷ್ಣನ ಶಕ್ತಿ ಹೆಚ್ಚು ಅಂತ ಜನರೆಲ್ಲ ತಿಳಿದರು ಅಂತ ಕಥೆ ಬರ್ತದೆ.
ಹಾಗೆ ತಮಗಿಂತಲೂ ದೇವರು ದೊಡ್ಡವ ಅಂತ ತೋರಿಸೋದಕ್ಕೋಸ್ಕರವಾಗೇನೆ ಭಾರಿ ಭಾರಿ ವರಗಳನ್ನು ಕೊಟ್ಟು ಆ ಅಸುರರನ್ನು ಗಟ್ಟಿ ಮಾಡಿ ಅಂಥವರನ್ನೂ ಕೃಷ್ಣ ಮೀರಿ ಸಂಹಾರ ಮಾಡಿದ. ನಾವೆಲ್ಲ ಅವನ ಎದುರಿಗೆ ಮತ್ತೆ ಶ್ವಪಚಾದಪಿ ಕಷ್ಟತ್ವಂ ಬ್ರಹ್ಮೇಶಾನಾದ ಯಸ್ಸುರಾಹ ಎಂಬುದಾಗಿ ಹೇಳಿದಂತೆ ಪರಮಾತ್ಮನ ಮುಂದೆ ನಾವೇನಲ್ಲ, ಅವನು ಕೊಟ್ಟದ್ದಕ್ಕೆ ನಮಗೆ ಬಲ ಇದೆ, ನಮ್ಮ ಬಲವನ್ನು ಮೀರುವುದು ಅವನಿಗೇನು ಅಸಾಧ್ಯ ಅಂತ ತೋರಿಸ್ತಾರೆ. ಆ ಬ್ರಹ್ಮದೇವರ ವರದಿಂದ ಉನ್ಮತ್ತನಾದ ವ್ಯೋಮಾಸುರ ಅವನೇನು ಮಾಡ್ತಿದ್ದ? ಅವನು ಗೋಪಾಲಕರ ವೇಷದಲ್ಲಿ ಬಂದ. ನೋಡಿ, ಒಬ್ಬರು ಕರುವಿನ ವೇಷದಲ್ಲಿ, ಒಬ್ಬನು ಎತ್ತಿನ ವೇಷದಲ್ಲಿ, ಇವನು ಗೋಪಾಲಕನ ವೇಷದೊಳಗೆ ಬಂದ. ಬಂದು ಇವರೆಲ್ಲ ಆಟ ಆಡ್ತಾ ಆಡ್ತಾ ಇರುವಾಗ ಆಟ ಆಡಿದಂತಹ ಆಡಿದಂತಹ ವ್ಯಕ್ತಿಗಳನ್ನು ಕರೆದುಕೊಂಡು ಹೋಗ್ತಾ ಇದ್ದಾನೆ. ಏನು ಆಟ ಅದು? ಒಬ್ಬರು ಕುರಿ ಮೇಕೆ ಆಗೋದು, ಇನ್ನೊಬ್ಬರು ಕಳ್ಳರಾಗೋದು, ಒಬ್ಬರು ರಾಜರಿದ್ದ ಹಾಗೆ ಆ ಕಳ್ಳರು ಆ ಕುರಿಗಳನ್ನು ಕರೆದುಕೊಂಡು ಹೋದ ಹಾಗೆ ಕುರಿಗಳ ವೇಷದಲ್ಲಿರುವ ವಾ ಗೋಪಾಲಕರನ್ನು ಇನ್ನೊಬ್ಬರು ಕರೆದುಕೊಂಡು ಹೋಗೋದು, ಎಲ್ಲೋ ಮುಚ್ಚಿಡೋದು, ಹೀಗೇನೇನೋ ಆಟ ಆಡ್ತಾ ಇದ್ದಾರೆ. ಆ ಆಟದೊಳಗೆ ಇವನು ಆ ಮೇಷದಂತೆ ಕುರಿಗಳಂತೆ ಇರುವಂತಹ ಗೋಪಾಲಕರನ್ನು ತಾನು ಕಳ್ಳರ ವೇಷ ಹಾಕಿಕೊಂಡು ತಾನು ಕರೆದುಕೊಂಡು ಹೋಗ್ತೇನೆ ಅಂತ ಕರೆದುಕೊಂಡು ಹೋದವನು ತಿರುಗಿ ಕರ್ಕೊಂಡೇ ಬರಲಿಲ್ಲ. ಒಂದು ಗುಹಾದೊಳಗೆ ಹಾಕೋದು, ಮೇಲೊಂದು ಕಲ್ಲು ಮುಚ್ಚೋದು, ಹೀಗೆ ಎಲ್ಲ ಇಬ್ಬರು ಮೂರು ಜನ ಉಳಿತಾರೆ. ನೂರಾರು ಜನ ಗೋಪಾಲಕರು ಆಟಕ್ಕೆ ಬಂದವರು, ಇಬ್ಬರೇ ಮೂರೇ ಜನ ಉಳಿದ್ರು. ಎಲ್ಲಿ ಹೋದರು ಉಳಿದವರು? ಅವರು ಗೋಪಾಲಕರಿಗೆ ಗಾಬರಿ ಆಗಿದೆ. ಕೃಷ್ಣನಿಗೆ ಸರ್ವಜ್ಞ, ಅವನಿಗೆ ಗೊತ್ತು. ನೇರವಾಗಿ ಬಂದ ಆ ಗುಹೆಯ ಮೇಲಿರ್ತಕ್ಕಂತಹ ಕಲ್ಲನ್ನು ಸರಿಸಿದ, ಗೋಪಾಲಕರನ್ನು ಹೊರಗೆ ಕಳಿಸಿದ, ವ್ಯೋಮಾಸುರನನ್ನು ಹಿಡಿದು ಸಂಹಾರ ಮಾಡಿದ್ದಾನೆ ಪರಮಾತ್ಮ. ಯಾವ ರೀತಿಯಾಗಿ ಪಶುವನ್ನು ಮತ್ತೆ ಬಲಿ ಕೊಡುವಾಗ ಸಂಹಾರ ಮಾಡಬೇಕೋ ಹಾಗೆ ಇವನನ್ನು ಚೆನ್ನಾಗಿ ಹೊಡೆದು ಸಂಹಾರ ಮಾಡಿದ್ದಾನೆ. ದೇವತೆಗಳು ಪುಷ್ಪವೃಷ್ಟಿ ಮಾಡಿದ್ದಾರೆ, ಸ್ತೋತ್ರ ಮಾಡಿದ್ದಾರೆ ಪರಮಾತ್ಮನನ್ನು. ಹೀಗೆ ವ್ಯೋಮಾಸುರನನ್ನು ಪರಮಾತ್ಮ ನಾಶ ಮಾಡಿದ್ದಾನೆ. ವ್ಯೋಮ ಅಂದರೆ ಆಕಾಶ. ವ್ಯೋಮಾಸುರನನ್ನು ದೇವರು ಸಂಹಾರ ಮಾಡಿದ. ಇದರರ್ಥ ಆ ಪಂಚಮಹಾಭೂತಗಳಲ್ಲಿ ದೊಡ್ಡ ಭೂತ ಅದು ವ್ಯೋಮ. ಆ ವ್ಯೋಮಾಸುರನನ್ನು ಸಂಹಾರ ಮಾಡಿದ ಅಂದರೆ ಈ ಪಂಚಭೂತಾತ್ಮಕವಾಗಿರತಕ್ಕಂತಹ ಬಂಧ ಉಂಟಲ್ಲ ನಮಗೆ, ಆ ಪಂಚಭೂತಾತ್ಮಕವಾದ ಬಂಧವನ್ನು ದೇವರು ಬಿಡಿಸ್ತಾನೆ. ಅದೇನು ಮಾಡ್ತದೆ ನಮ್ಮನ್ನು? ನಾವೇನಿದ್ದೇವೆ ನಮ್ಮತನ ನಮಗೆ ಗೊತ್ತಾಗದೇ ಇದ್ದಂತೆ ನಮ್ಮನ್ನು ಕಳ್ಳತನ ಮಾಡಿ ಇನ್ನೆಲ್ಲಿಯೋ ಒಯ್ದು ಮುಚ್ಚಿಡ್ತದೆ ಅದು. ವ್ಯೋಮಾಸುರ ಏನು ಮಾಡ್ತಿದ್ದ? ಗೋಪಾಲಕರನ್ನು ಕರೆದುಕೊಂಡು ಹೋಗಿ ಗುಹೆಯೊಳಗೆ ಮುಚ್ಚಿ ಇಡುತ್ತಿದ್ದ. ಮುಚ್ಚಿಡೋದು ಅಂದ್ರೇನು? ಅವರಿಗೆ ಬೇಕಾದಷ್ಟು ಶಕ್ತಿ ಇದೆ, ಕೈ ಇದೆ, ಕಾಲಿದೆ, ತಿಳುವಳಿಕೆ ಇದೆ, ಕಣ್ಣಿವೆ, ಎಲ್ಲ ಇದೆ. ಇದ್ರೂ ಇಲ್ಲದೆ ಇದ್ದ ಹಾಗೆ ಎಲ್ಲ ಕಟ್ಟಿದ ಹಾಗೆ ಒಳಗೆ ಕೂಡಬೇಕು. ಹಾಗೆ ನಮಗೆ ಬೇಕಾದ ಜ್ಞಾನ ಇದೆ, ಆನಂದ ಇದೆ, ಶಕ್ತಿ ಇದೆ, ಪರಾಕ್ರಮ ಇದೆ, ನಮ್ಮ ಸ್ವರೂಪ, ಒಬ್ಬೊಬ್ಬ ಜೀವನ ಸ್ವರೂಪ ಬಹಳ ಅದ್ಭುತವಾದದ್ದಿದೆ. ಆದರೂ ನಾವೇನು ಅಂತ ನಮಗೆ ಗೊತ್ತಾಗದೇ ಇದ್ದಂತೆ ನಮ್ಮನ್ನು ಯಾವುದೋ ಗುಹೆಯಲ್ಲಿ ಮುಚ್ಚಿಟ್ಟಿವೆ. ಅವುಗಳು ಯಾವುದು ಅಂದರೆ ಅವೇ ಈ ಪಂಚಭೂತಾತ್ಮಕವಾದಂತಹ ಪ್ರಕೃತಿ.
ಇದರ ಬಂಧನದೊಳಗೆ ನಾವಿದ್ದೇವೆ ಅನ್ನೋದಕ್ಕೆ ನಾವೇನು ಅಂತ ನಮಗೆ ಗೊತ್ತಾಗದೇ ಇದ್ದಾಗಿದೆ. ಭಗವಂತನನ್ನು ನಾವು ದರ್ಶನ ಮಾಡಿಕೊಂಡ್ರೆ, ದೇವರಿಗೆ ನಾವು ಶರಣ ಹೋದರೆ ದೇವರು ಮಾಡೋ ಕೆಲಸ ಏನು? ಭೂತಬಂಧಸ್ತು ಸಂಸಾರ ಮುಕ್ತಿಸ್ತೇಭ್ಯೋ ವಿಮೋಚನಂ. ಭೂತಗಳ ಬಂಧವೇ ಬಂಧ. ಆ ಭೂತಗಳ ಬಂಧದಿಂದ, ಭೂತಗಳು ಅಂದರೆ ಪ್ರೇತ ಪಿಶಾಚಿಗಳಲ್ಲ, ಈ ಪಂಚಮಹಾಭೂತಗಳ ಬಂಧನದಿಂದ ನಮ್ಮನ್ನು ದೇವರು ಬಿಡಿಸ್ತಾನೆ, ಅದೇ ಮುಕ್ತಿ. ಆ ಗುಹೆಯ ಮೇಲಿನ ಕಲ್ಲನ್ನು ತೆಗೆದು ನಮ್ಮನ್ನು ಪರಮಾತ್ಮ ಹೊರಗೆ ತೆಗೀತಾನೆ. ಆ ದುಷ್ಟವಾಗಿರತಕ್ಕಂತಹ ಪ್ರಕೃತಿಗಳ ಸಂಬಂಧ ನಮಗಿಲ್ಲದೇ ಇದ್ದಂತೆ ಮಾಡ್ತಾನೆ ಅನ್ನುವುದರ ಸಂಕೇತ ವ್ಯೋಮಾಸುರನನ್ನು ಕೊಂದು ಭಗವಂತ ಗೋಪಾಲಕರ ಮೋಚನೆಯನ್ನು ಮಾಡಿದ ಎಂಬ ಕಥೆಯ ಹಿನ್ನೆಲೆಯಲ್ಲಿ ನಾವು ತಿಳಿಯಬೇಕಾದದ್ದುಂಟು. ಅಕ್ರೂರ ಅಷ್ಟರೊಳಗೆ ಬರ್ತಾ ಇದ್ದಾನೆ. ರಾತ್ರಿ ಕಳೆದು ಬೆಳಗ್ಗೆ ಆದ ತಕ್ಷಣ ರಥ ಹೊರಟಿದೆ. ಅಕ್ರೂರನಿಗೆ ಆನಂದವೋ ಆನಂದ. ಸಾರಥಿ ರಥ ಹೊಡಿತಿದ್ದಾನೆ. ಅಕ್ರೂರನಿಗೆ ಅಖಂಡವಾಗಿ ಭಗವಂತನ ಚಿಂತನನೇ ಇದೆ. ಕಿಮ್ಮಯಾ ಚರಿತಂ ಭದ್ರಂ ಕಿಂ ತಪ್ತಂ ಪರಮಂ ತಪಃ ಕಿಂ ವಾಥಾಪ್ಯರ್ಹತೆ ದತ್ತಂ ಯದ್ರಕ್ಷಾಮ್ಯದ್ಯ ಕೇಶವಂ. ಏನು ತಪಸ್ಸು ಮಾಡಿದೆನೋ, ಏನು ಸದಾಚಾರವನ್ನು ನಾನು ಅನುಷ್ಠಾನ ಮಾಡಿದೆನೋ, ಅಥವಾ ಏನು ದಾನ ಮಾಡಿದೆನೋ. ಕಿಂವಾಥಾಪ್ಯರ್ಹತೆ ದತ್ತಂ. ನೋಡ್ರಿ, ಭಾಗವತದ ವಚನಗಳು ಅಥವಾ ಅಕ್ರೂರ ಮೊದಲಾದ ಜ್ಞಾನಿಗಳು ಮಾತನಾಡುವಾಗ ಸಹಜವಾಗಿ ಮಾತನಾಡುವಾಗಲೂ ಒಂದು ತತ್ವ ಇಡದೆ ಮಾತಾಡುವುದಿಲ್ಲ. ನಾನೇನು ದಾನ ಮಾಡಿದ್ನೋ ಏನೋ ಇಷ್ಟೇ ಅನ್ಲಿಲ್ಲ. ಕಿಂವಾಥಾಪ್ಯರ್ಹತೆ ದತ್ತಂ, ಯೋಗ್ಯವಾದ ಸತ್ಪಾತ್ರದಲ್ಲಿ ದಾನ ಮಾಡಬೇಕು. ದಾನ ಮಾಡಿದ್ದರ ಸದ್ವಿನಿಯೋಗ ಆಗಬೇಕು, ದುರ್ವಿನಿಯೋಗ ಆಗಬಾರದು. ಸದ್ವಿನಿಯೋಗ ಮಾಡುವ ಜ್ಞಾನಿಗಳಾದ ಉತ್ತಮರಾದ ಯೋಗ್ಯರಾದ ಅಧಿಕಾರಿಗಳಿಗೆ ನಾನೇನು ದಾನ ಮಾಡಿದೆನೋ ಆ ದಾನದ ಫಲವಾಗಿ ನನಗಿವತ್ತು ಕೃಷ್ಣನ ದರ್ಶನವಾಗ್ತಾ ಇದೆ. ನಾನು ಅಯೋಗ್ಯರಿಗೆ ದಾನ ಮಾಡಿದರೆ ಇದಾಗ್ತಿರಲಿಲ್ಲ, ಇನ್ನೂ ಅನರ್ಥವೇ ಆಗ್ತಿತ್ತು. ಅಥವಾ ನಾನು ತಪಸ್ಸು ಮಾಡದೇ ಇದ್ದರೆ ಇದು ಸಾಧ್ಯವಿರಲಿಲ್ಲ, ನಾನು ದುರಾಚಾರಿಯಾಗಿದ್ದರೆ ಸಾರಲಿ ಸಾಧ್ಯವಿರಲಿಲ್ಲ. ಸದಾಚಾರ ಇದು ಬಹಳ ಮಹತ್ವದ್ದು. ಸದಾಚಾರ ಇದೆ, ತಪಸ್ಸಿದೆ, ಜೊತೆಗೆ ದಾನ ಇದೆ. ಈ ಎಲ್ಲದರ ಫಲವಾಗಿ ನಾನು ಇವತ್ತು ಕೃಷ್ಣ ಪರಮಾತ್ಮನ ದರ್ಶನ ಮಾಡಿಕೊಳ್ತಾ ಇದ್ದೇನೆ, ಹತ್ತಿರ ಹೋಗ್ತಾ ಇದ್ದೇನೆ. ಒಂದೊಂದು ಒಂದೊಂದು ಹೆಜ್ಜೆ ದಾಟಿದ ಹಾಗೆ ನಾನು ಕೃಷ್ಣನಿಗೆ ಹತ್ತಿರ ಆಗ್ತಾ ಇದ್ದೇನೆ ಆಗ್ತಾ ಇದ್ದೇನೆ ಅಂತ ಅವನಲ್ಲಿ ಉತ್ಸಾಹ, ಕೌತುಕ, ಮೈಯಲ್ಲಿ ರೋಮಾಂಚನವಾಗ್ತಾ ಇದೆ ಕ್ಷಣ ಕ್ಷಣಕ್ಕೆ. ಕಂಸ ನಮಗೆ ಕಂಸನನ್ನು ಸ್ತೋತ್ರ ಮಾಡ್ತಾ ಇದ್ದಾನೆ. ಮಹಾದುಷ್ಟ ಅವನು ನನ್ನ ಮೇಲೆ ದೊಡ್ಡ ಅನುಗ್ರಹ ಮಾಡಿದ. ಕಂಸೋ ಬತ ಬತಾದ್ಯಾಕೃತಮೇ ಅತ್ಯನುಗ್ರಹಂ ದ್ರಕ್ಷೆಂಘ್ರಿ ಪದ್ಮಂ ಪ್ರಹಿತೋ ಮುನಾ ಹರೇಹೇ. ಅವನು ಕಳಿಸಿದ್ದಕ್ಕೆ ನನಗೆ ಕೃಷ್ಣನ ದರ್ಶನವಾಗ್ತದಲ್ಲ, ಆ ಕಂಸ ಮಾಮ ಎಷ್ಟು ಅನುಗ್ರಹ ಮಾಡಿದ ನನ್ನ ಮೇಲೆ ಅಂತ ಆ ಕಂಸನನ್ನು ಸ್ಮರಣೆ ಮಾಡ್ತಾ ಇದ್ದಾನೆ.